ಅವೆಲ್ಲ ನಮಗೆ ಚಿಕ್ಕ ವಯಸ್ಸಿನಲ್ಲೇ ಟೀನೇಜ್ ಡೇಸ್ ಅಂತಾರೆ, ಹದಿಹರೆಯದ ದಿನಗಳಲ್ಲೇ ಈ ವಿಚಾರಗಳು ಸಿಕ್ಕೋದು. ಕುವೆಂಪು ಅವರು ಕೂಡ ಚಿಕ್ಕ ವಯಸ್ಸಿನಲ್ಲೇ ಇಲ್ಲೇ ಹೈಸ್ಕೂಲ್ ಓದ್ಲಿಕ್ಕೆ ಬಂದರು. ಅವರ ಆತ್ಮಕಥೆಯಲ್ಲಿ ಈ ನಾಟಕದ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಒಂದು ಘಟನೆ ನಾನು ಹೇಳಬೇಕು. ಅಲ್ಲಿ ಏನಾಗ್ತದೆ ಅಂದರೆ, ಅವರು ರಾಮಕೃಷ್ಣ ಆಶ್ರಮದಲ್ಲಿ ಇರ್ತಾರೆ. ಅವಾಗ ಇನ್ನೂ ಚಿಕ್ಕ ವಯಸ್ಸು ಅವ್ರಿಗೆ. ಅಲ್ಲಿ ಆ ರಾಮಕೃಷ್ಣ ಆಶ್ರಮದ ಸ್ವಾಮೀಜಿಗಳೆಲ್ಲ ಅವರು ವಿವೇಕಾನಂದರು ಮತ್ತು ರಾಮಕೃಷ್ಣರು ಈ ಜಾತಿ ಮತ ಪಂಥ ಇಲ್ಲದೇನೆ ಇದಿರ್ತಾರೆ. ಈ ನಾಟಕ ಓದಿದ ಮೇಲೆ ಅಲ್ಲಿ ರೀಡಿಂಗ್ ಇರ್ತದೆ, ಅದನ್ನು ಓದಿದಾಗ ಎಲ್ಲರೂ ಸಂತೋಷ ಪಟ್ಬಿಡ್ತಾರೆ, ಎಲ್ಲರೂ ಹೊಗಳ್ತಿರ್ತಾರೆ ಕುವೆಂಪು ಅವ್ರನ್ನ. ಅವ್ರ ಆತ್ಮಕಥೆಯಲ್ಲಿ ಬರೆದಿದ್ದಾರೆ. ಅದರಲ್ಲಿ ಅವ್ರ ಸ್ನೇಹಿತ ಒಬ್ಬ ನಮ್ಮ ಅಗ್ರಹಾರ ರಾಮಾನುಜ ರಸ್ತೆಯಲ್ಲಿ ನಮ್ಮ ಟ್ರೆಡಿಷ್ನಲ್ ಲಿಂಗಾಯತ್ ಅವ್ರ ಸ್ನೇಹಿತ ಒಬ್ಬ ಇರ್ತಾನೆ. ಟ್ರೆಡಿಷ್ನಲ್ ಲಿಂಗಾಯತ್, ಲಿಂಗಾಯತರೇನೆ ನೋಡಿ. ಅವರು ಅವ್ರ ಅಪ್ಪನ ಕರ್ಕೊಂಡ್ಬಂದಿರ್ತಾರೆ. ಅಪ್ಪ ನಿನ್ ಬಾ, ನಮ್ಮ ಕುವೆಂಪು ಅವರು ಒಳ್ಳೆ ಕವಿಗಳು, ಒಂದು ನಾಟಕ ಬರೆದಿದ್ದಾರೆ, ನೀನ್ ಬಾರಪ್ಪ ಅದು ಚೆನ್ನಾಗಿರ್ತದೆ ಅಂತ ಅವನು ಕರ್ಕೊಂಬಂದಿರ್ತಾರೆ. ಕುವೆಂಪು ಬರೆದಿದ್ದಾರೆ. ಅವನು ಏನ್ ಮಾಡ್ತಾನೆ ಗೊತ್ತಾ, ಇವರೆಲ್ಲ ಹೊಗಳ್ತಾ ಇರ್ತಾರೆ ಸ್ವಾಮಿಗಳು. ಪಾಪ ಅವನು ಟ್ರೆಡಿಷನಲ್ ಲಿಂಗಾಯತ್ ನೋಡಿ, ನಮ್ಮಲ್ಲಿ ನಾವು ಬಸವಣ್ಣನೂ ಅರ್ಥ ಮಾಡ್ಕೊಂಡಿಲ್ಲ, ಬುದ್ಧನೂ ಅರ್ಥ ಮಾಡ್ಕೊಂಡಿಲ್ಲ. ನಮ್ಮ ಟ್ರೆಡಿಷನ್ ಎಷ್ಟು ದೊಡ್ಡದು ಅಂದರೆ ಒಬ್ಬ ಅಕ್ಕಮಹಾದೇವಿ ನೋಡಿ, ಅಕ್ಕನ ಬಗ್ಗೆ ಇದು ಮಾಡಿದ್ದಾರೆ. ಅಲ್ಲಮ ಪ್ರಭು ಅಂತ ಜ್ಞಾನಿಗಳು ಸಿಗೋದಿಲ್ಲ. ನಮ್ಮ ಕನ್ನಡ ಟ್ರೆಡಿಷನ್ ಎಷ್ಟು ದೊಡ್ಡದು ಅಂದರೆ ನಾನು ಅನೇಕ ಸಲ ಹೇಳಿದ್ದೀನಿ, ಇತರ ರಾಜ್ಯಗಳಿಗೆ ಸೆಂಟ್ರಲ್ ಸಾಹಿತ್ಯ ಅಕಾಡೆಮಿಯಿಂದ ನಾವು ಹೋದರೆ ಏನದು ಮನುಷ್ಯ ಜಾತಿ ತಾನೊಂದೇ ವಲ್ಲ ವಿಶ್ವಮಾನವ ಇದೆಲ್ಲ ಹೇಳ್ತೀರಲ್ಲ, ಎಲ್ಲ ನೀವು ಕಾಲ ಕಾಲಕ್ಕೆ 100 150 ಆ ಸರ್ವಜ್ಞ ಆಗಲಿ, ಹರಿಹರ ಆಗಲಿ, ರಾಘವಾಂಕ ಆಗಲಿ, ಎಷ್ಟು ಒಳ್ಳೊಳ್ಳೆ ಕವಿಗಳಿದ್ದಾರೆ, ಅದನ್ನು ಹೇಳಿ ಅಂತಿರ್ತಾರೆ. ನಾನು ಚೆನ್ನಾಗಿ ಗೊತ್ತಿದೆ, ಕಲ್ಕತ್ತಾದಲ್ಲಿ, ಬಾಂಬೆನಲ್ಲಿ, ಡೆಲ್ಲಿನಲ್ಲಿ ಕನ್ನಡನ ಕಲಿತಾರೆ ಹೆಚ್ಚು. ಜ್ಞಾನಪೀಠ ಪ್ರಶಸ್ತಿಗಳು ಸುಮ್ಮನೆ ಅಲ್ಲ ಅದು. ಕನ್ನಡದಲ್ಲಿ ಒಳ್ಳೇದಿದೆ ಸೆಕ್ಯುಲರಿಸಮ್ ಅಂತ. ನಾನು ವೈಕಮ್ ಮೊಹಮ್ಮದ್ ಬಶೀರ್ ಜೊತೆಗೆ ಕಲ್ಕತ್ತಾದಲ್ಲಿ ಕೆಲವು ಇವ್ರ ಜೊತೆಗೆಲ್ಲ ನೋಡಿದ್ದೀನಿ. ನಿಮ್ಮ ಕನ್ನಡ ಟ್ರೆಡಿಷನ್ನು ಭಾಳ ಸೆಕ್ಯುಲರ್ ಟ್ರೆಡಿಷನ್ ಅಂತ. ಅದರಲ್ಲಿ ನಮ್ಮ ಕುವೆಂಪು ಅವ್ರದ್ದು ಭಾಳ ಮುಂದಿದ್ದು ನೋಡಿ. ಅವನು ಹೇಳ್ತಾನೆ, ಈ ಸ್ವಾಮೀಜಿಗಳೆಲ್ಲ ಹೊಗಳ್ತಾ ಇದ್ದಾರೆ, ಅದನ್ನ ಹೇಳಿ ಮುಗಿಸ್ಬಿಡ್ತೀನಿ ನೋಡಿ. ಇದು ಮೈಸೂರಲ್ಲೇ ನಡೆದಿರೋದು. ಆಗ ರಾಮಕೃಷ್ಣ ಸ್ವಾಮಿ ಇಲ್ಲಿರಲಿಲ್ಲ, ನಮಗೂ ಗೊತ್ತಿಲ್ಲ ಆ ಕಾಲದ್ದು. ಕೃಷ್ಣಮೂರ್ತಿಪುರಮಲ್ಲಿ ಇತ್ತಂತೆ. ಇವನು ಎಷ್ಟು ಗಾಬರಿ ಆಗ್ಬಿಡ್ತಾನೆ ಅಂದ್ರೆ, ಶಿವನ್ನೇ ಜಲಗಾರ ಅಂತ ಮಾಡಿದ್ದೀಯಲ್ಲೋ ಪಾಪಿ ಪಾಪಿ ಅಂತ ಬೈದು ಹೋಗ್ಬಿಡ್ತಾನೆ ಕುವೆಂಪು ಅವ್ರಿಗೆ. ಅಲ್ಲ ಕಣ ಪಾಪಿ, ಶಿವನ್ನೇ ಜಲಗಾರ ಅಂತೀಯಲ್ಲೋ, ತೋಟಿ ಅಂತೀಯಲ್ಲೋ ನೀನು, ಅದು ನಿನ್ಗೆ ಒಳ್ಳೇದಾಯ್ತದೇನೋ. ಈ ಥರದ ಮೌಲ್ಯ ನಮ್ಮ ಸಮಾಜದಲ್ಲಿರ್ತದೆ. ಇದು ನಿಜವಾಗ್ಲೂ ಕೂಡ ಇದನ್ನು ಅರಿತುಕೊಂಡು ಕೃಷ್ಣ ಜನ್ಮನ ಅವರು ಮತ್ತು ಅವರ ಶ್ರೀಮತಿಯವರು, ಅವ್ರ ಮಗಳು, ನಿಮ್ಮ ಮಗಳವರು ಹೌದಾನೆ, ವಾಹ್ ವೆರಿ ಗುಡ್. ಅವ್ರ ಮಗಳು ಅವ್ರು ನೋಡಿ. ಅಂದ್ರೆ ಒಂದು ಜಾತ್ಯತೀತವಾದ ಒಂದು ಚಿಂತನೆ ನೋಡಿ. ನಾವು ಒಂದು ಯಾಕೆಂದ್ರೆ ಇಡೀ ಭಾರತನೇ ಬೇರೆ ತರಹ ಒಂದು ಜಾತಿ ಪದ್ಧತಿಯ ಅಸ್ಪೃಶ್ಯತೆ, ಹೆಣ್ಣು ಗಂಡು ಭೇದದ ಅಸಮಾನತೆಯಲ್ಲಿ ಮುಳುಗಿರುವಾಗ ನೋಡಿ, ಇದೊಂದು ಒಂದು ಆಶಾವಾದ ಇದು. ಅದಕ್ಕೆ ನಾನು ಅವ್ರಿಗೆ ಹೇಳಿರ್ತೀನಿ, ನೀವು ಅವ್ರು ಕರೀದೇ ಇದ್ರೆ ನಾನು ಬರ್ತೀನಿ, ನಾನು ಊರಲ್ಲಿದ್ದೀರಿ ಅಂತ ಕೃಷ್ಣ ಅವ್ರಿಗೆ ಯಾವಾಗಲೂ ಹೇಳಿರ್ತೀನಿ. ನನಗೆ ಭಾಳ ಸಂತೋಷ ಆಯಿತು. ಅದು ಆ ಮಗು ನಾವು ಸಣ್ಣ ಮಗುವಿಂದ ನೋಡ್ತಾ ಇರೋದು. ಅಂದರೆ ಈ ಥರದ ಒಂದು ಜಾತ್ಯತೀತ ಒಂದು ವಾತಾವರಣ ಬೇಕು. ನಾವು ಒಂದು ಆಮೇಲೆ ಈ ಥರದ್ದೇ ನಮ್ಮ ಕರ್ನಾಟಕದ, ಭಾರತದ ಒಂದು ಸತ್ವವನ್ನು ಉಳಿಸೋದು, ಒಂದು ಆರೋಗ್ಯಕರ ಚಿಂತನೆಗೆ, ಒಂದು ಹೆಮ್ಮೆ ಪಟ್ಕೊಳ್ತಕ್ಕಂಥ ಸಮಾಜಕ್ಕೆ ಪೂರಕವಾಗಿರ್ತಕ್ಕಂಥ ಈ ಥರದ ಕೃತಿಗಳು ತುಂಬ ಆಗ್ತಾ ಇವೆ. ಬಹಳ ಸಂತೋಷ ಆಗಿದೆ ನನಗೂ ಕೂಡ. ತಾವೆಲ್ಲ ಕೂಡ ತುಂಬ ಆತ್ಮೀಯ. ಯಾಕೆಂದರೆ ಆಮೇಲೆ ಸ್ವಲ್ಪ ಹಳಗನ್ನಡದ ಇದನ್ನು ಸ್ವಲ್ಪ ಬಿಗಿನ ಕಡಿಮೆ ಮಾಡಬೇಕು. ಅದೊಂಚೂರು ಕೆಲವು ಗೊತ್ತಾಗಲ್ಲ. ನಾವೇನೋ ನಮ್ಮ 30-40 ವರ್ಷ ಪಾಠ ಮಾಡಿರ್ತೀವಿ, ಗೊತ್ತಾಗ್ತದೆ. ಕೆಲವು ಶಬ್ದಗಳು ಗೊತ್ತಾಗಲ್ಲ. ಅದನ್ನೇನು ಅದು ಮಾಡೋಣ ನಾವು. ಯಾಕೆಂದರೆ ಅದು this A collective responsibility. ನಾವು ಚರ್ಚೆ ಮಾಡಿ ಅದನ್ನು ಸ್ವಲ್ಪ ತೀರಾ ಕ್ಲಿಷ್ಟ ಇದ್ದರೆ ಅದನ್ನು ಸರಳ, ಯಾಕೆಂದರೆ ಎಲ್ಲ ಜನಗಳಿಗೂ ಅರ್ಥ ಆಗೋ ಥರ ಮಾಡಬೇಕು. ಅಷ್ಟನ್ನು ಬಿಟ್ಟರೆ ನಮ್ಮ ಸಿದ್ದಾಶ್ರಮ ಅವರು ಚೆನ್ನಾಗಿ ಹೇಳಿದ್ರು, ಬೆರಳಿಗೆ ಕೊರಳು, ನೀನು ಭಗವಂತನೇ ಮಾಡು, ಭಗವಂತ ತಪ್ಪು ಮಾಡಿದ್ರು ಶಿಕ್ಷೆ ಆಗುತ್ತೆ ಅಂತ. ಅದೆಷ್ಟು ಚೆನ್ನಾಗಿ ಬರ್ದವ್ರೆ ಅಂದರೆ, ಬೆರಳಿಗೆ ಕೊರಳು ನೋಡಿ, ಅವ್ನ ಪಾಠನೇ ಹೇಳಿಲ್ಲ, ಅವನು ಬೆರಳು ತಗೋತಾನೆ. ಆ ತಾಯಿಗೆ ಗೊತ್ತಾಗ್ತದೆ, ಅವಳು ಆ ಏಕಲವ್ಯನ ತಾಯಿ ನೋಡ್ತಾಳೆ. ಆ ತಾಯಂದಿರಿಗೆ ನವಮಾಸಗಳು ಹೊತ್ತಿರ್ತಾರೆ. ಆಮೇಲೆ ಪ್ರತಿಯೊಂದು ಇದ ಎಲ್ಲ ಪ್ರತಿಯೊಂದು ಕೈ ಕಾಲು ಎಲ್ಲ ಇರ್ತದೆ, ಆ ಬೆರಳು ಬಿದ್ದಿರ್ತದೆ, ರಕ್ತದ ಒಳಗಡೆ ಇರ್ತದೆ. ಏನ್ ಮಗು ಇದು ಅಂತ, ಏನಿಲ್ಲ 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 ಅಂತ ಹೇಳ್ತಿರ್ತಾನೆ. ಆರ್ಗೋ ಬಲಿ ಈ ಕಂದನ ಬೆರಳಿ, ಬಲಿಯಕ್ಕೆ ಆ ಪಾಪಿಯ ಕೊರಳಿ. ನೋಡಿ, ಅವನು ಬೆರಳು ತಗೊಳ್ತಾನೆ, ಅವನ ಕೊರಳೋಗುತ್ತೆ ದ್ರೋಣಂದು ಅಂತ. ಅದು ನಾನು ಹೇಳೋದಲ್ಲ, ಮಹಾಭಾರತದಲ್ಲಿ. ನಮ್ಮ ಮಹಾಭಾರತ ನಮ್ಮ ಕತೆ ನೋಡಿ, ಕರ್ಣನ ಕತೆ, ಅಲ್ಲಿ ಜಾತಿ ಪದ್ಧತಿ, ಹುಟ್ಟುವಾಗ ಅಣ್ಣ ತಮ್ಮಂದಿರು, ದಾಯಾದಿಗಳು, ಈ ಮನುಷ್ಯನ ಸಣ್ಣತನ, ಒಳ್ಳೇದು ಕೆಟ್ಟದ್ದು ಎಲ್ಲ ನಮ್ಮ ಮಹಾಭಾರತದಲ್ಲಿದೆ. ಅದಕ್ಕೆ ಈ ಮಹಾಭಾರತನ ನೀವು ಓದಬೇಡಿ ಅನ್ನೋ ರೀತಿಯಲ್ಲಿ ಅದು ಹಾದರದ ಕತೆ, ಸೋದರರ ವಧೆ ಅಂತ ಹೇಳ್ತಾರೆ. In other words, it's hard reality of our society. ಅದಿರಲಿ, ನಮ್ಮ ಕೃಷ್ಣ ಅವರು ಬಹಳ ಶ್ರದ್ಧೆಯಿಂದ ಇದನ್ನು ಮಾಡ್ತಿರ್ತಾರೆ, ಪ್ರತಿ ವರ್ಷ ಮಾಡ್ತಾರೆ. ಎಲ್ಲ ಬಗೆಯ ಯಂಗ್ಸ್ಟರ್ಸ್ಗೆ, ಅದು ಯುವಜನತೆಗೆ ಈ ತತ್ವಗಳನ್ನು ಹೇಳ್ತಾ ಇದ್ದಾರೆ. ನಾನು ಬಹಳ ಹೃದಯ ತುಂಬಿ ಅವರನ್ನ, ಅವರ ಈ ಪ್ರಯತ್ನನ ಮತ್ತು ಎಲ್ಲ ಕಲಾವಿದರಿಗೆ ನಾನು ಅಭಿನಂದನೆಗಳು ಹೇಳ್ತೇನೆ. ನಮಸ್ಕಾರ.